ರಾತ್ರಿಯ ಗೀತೆಗಳು, ಆಗಸ್ಟ್ ಹದಿನಾರು. ಯೆರೂಸಲೇಮಿನ ಸಮಾಧಾನಕ್ಕಾಗಿ ಪ್ರಾರ್ಥಿಸಿರಿ. ಕೀರ್ತನೆಗಳು ಒಂದು ನೂರು ಇಪ್ಪತ್ತೆರಡು ಆರು. ಈ ವಾಕ್ಯಗಳು ಲೌಕಿಕ ಯೆರೂಸಲೇಮಿಗೆ ಎಷ್ಟು ನಿಜವೋ ಉನ್ನತ ಯೆರೂಸಲೇಮ್ ಮತ್ತು ಆಕೆಯ ಸಮಾಧಾನದ ಮಕ್ಕಳಿಗೆ ಅಷ್ಟೇ ನಿಜವಾಗಿದೆ. ಕರ್ತನ ಕೆಲಸದ ನಿಮಿತ್ತವಾಗಿ ಆತನ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವವರು ಆ ಸೇವೆ ಮಾಡುವುದಕ್ಕಾಗಿ ಪ್ರಯತ್ನಿಸುತ್ತಾರೆ ಮತ್ತು ಅಷ್ಟೇ ಪ್ರಮಾಣದಲ್ಲಿ ಆಶೀರ್ವಾದವನ್ನು ಹೊಂದುತ್ತಾರೆ. ಚೀಯೋನಿನ ಹಿತಕ್ಕಾಗಿ ಮತ್ತು ಕರ್ತನ ಕೆಲಸದ ಬಗ್ಗೆ ಈಗ ಅಸಡ್ಡೆ ಮಾಡುವವರು ಇಳಿಜಾರು ಸ್ಥಳದಲ್ಲಿ ನಿಂತಿದ್ದಾರೆ ಮತ್ತು ಬೀಳುವ ಅಪಾಯದಲ್ಲಿದ್ದಾರೆ. ಕರ್ತನು ನಮಗೆ ಸಾಕಾಗಿದ್ದಾನೆ ಎಂದು ನೆನಪಿಸಿಕೊಳ್ಳುವಾಗ ನಾವು ಬೀಳುವ ಅಪಾಯದಲ್ಲಿದ್ದೇವೆ ಎಂಬ ಈ ವಿಚಾರ ನಮ್ಮನ್ನು ತಗ್ಗಿಸುವಂತೆ ಮಾಡುತ್ತದೆ ಮತ್ತು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವಾಗಿ ಆತನ ಆಶೀರ್ವಾದವನ್ನು ನಮ್ಮ ಮೇಲೆ ಸುರಿಯಲು ಆತನು ಚಿತ್ತವುಳ್ಳವನಾಗಿದ್ದಾನೆ ಎಂದು ನಾವು ನೆನಪಿಸಿಕೊಳ್ಳುವಾಗ ಅದು ನಮ್ಮನ್ನು ಬಲಪಡಿಸುತ್ತದೆ. ಈ ಪ್ರಾರ್ಥನೆಗಳು ಮತ್ತು ಅವುಗಳ ಜೊತೆ ಸೇರಿರುವ ದೈವಿಕ ಶಕ್ತಿಯು ನಮ್ಮ ಹೃದಯಗಳಿಗೆ ಕರ್ತನು ಮತ್ತು ಆತನ ವಾಕ್ಯದ ಮೇಲಿನ ನಿಷ್ಠೆಯಿಂದಾಗಿ ನಿರಂತರವಾಗಿ ನಮ್ಮನ್ನು ಆವರಿಸಿರುವ ಸೈತಾನನಿಂದ ಕುರುಡಾದ ಅನೇಕ ವೈರಿಗಳ ವಿರುದ್ಧ ಒಂದು ಭದ್ರ ಕೋಟೆಯಾಗಿದೆ. ರಿಪ್ರಿಂಟ್ ಎರಡು ಸಾವಿರ ಐನೂರ ಎಪ್ಪತ್ತಾರು.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ತು ನಾವು ಒಂದು ಧಾರ್ಮಿಕ ಆಯ್ದ ಭಾಗ ನೋಡ್ತಾ ಇದ್ದೀವಿ. ಇದು ಮುಖ್ಯವಾಗಿ ಕೀರ್ತನೆ ನೂರ ಇಪ್ಪತ್ತೆರಡು ಆರನೇ ವಾಕ್ಯ, ಯೆರೂಸಲೇಮಿನ ಶಾಂತಿಗಾಗಿ ಪ್ರಾರ್ಥಿಸಿರಿ ಅನ್ನೋ ವಾಕ್ಯದ ಮೇಲೆ ಗಮನಹರಿಸುತ್ತೆ. ನಮ್ಮತ್ರ ಇರೋ ಮೂಲದ ಪ್ರಕಾರ ಈ ಮಾತು ಇದೆಯಲ್ಲ, ಇದು ಬರೀ ಭೂಮಿ ಮೇಲಿರೋ ಯೆರೂಸಲೇಮ್ ನಗರಕ್ಕೆ ಮಾತ್ರ ಅಲ್ಲ, ಬದಲಿಗೆ ಒಂದು ಏನದು ಉನ್ನತವಾದ ಯೆರೂಸಲೇಮ್ ಅಂತ ಇದೆ, ಮತ್ತೆ ಅದರ ಶಾಂತಿಯ ಮಕ್ಕಳು ಅಂತಾನೂ ಇದೆ, ಅವ್ರಿಗೂ ಸಂಬಂಧಿಸಿದ್ದು ಅಂತ ಹೇಳುತ್ತೆ. ಹಾಗಾಗಿ ನಮ್ಮ ಈ ಅಧ್ಯಯನದ ಗುರಿ ಏನು ಅಂದ್ರೆ, ಈ ಮೂಲದ ದೃಷ್ಟಿಯಲ್ಲಿ ಈ ಶಾಂತಿಗಾಗಿ ಪ್ರಾರ್ಥಿಸುವುದರ ಮಹತ್ವ ಏನು, ಅದರ ಆಳವಾದ ಅರ್ಥ ಏನು, ಇದನ್ನ ತಿಳಿಯೋದು. ಸರಿ, ಶುರು ಮಾಡೋಣ ಅಲ್ವಾ?
ಹ್ಮ್ ಖಂಡಿತ. ಇಲ್ಲಿ ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಈ ಆಯ್ದ ಭಾಗ ಇದೆಯಲ್ಲ, ಇದು ಕೀರ್ತನೆಯ ಅರ್ಥವನ್ನ ಒಂದು ಭೌಗೋಳಿಕ ಸ್ಥಳಕ್ಕೆ, ಅಂದ್ರೆ ಆ ಯೆರೂಸಲೇಮ್ ನಗರಕ್ಕೆ ಮಾತ್ರ ಸೀಮಿತಗೊಳಿಸಲ್ಲ. ಅದನ್ನ ವಿಸ್ತರಿಸಿ ಒಂದು ದೊಡ್ಡ ಆಧ್ಯಾತ್ಮಿಕ ಕಾರಣ ಅಥವಾ ಚಿಯೋನ್, ಝಯೋನ್ ಅಂತಾರಲ್ಲ, ಅದಕ್ಕೆ ಜೋಡಿಸುತ್ತೆ. ಇದನ್ನ ನಾವು ಬಹುಶಃ ಆಧ್ಯಾತ್ಮಿಕ ಯೆರೂಸಲೇಮ್ ಅಂತ ಕರಿಬಹುದು ಅನ್ಸುತ್ತೆ. ಇದು ಬರೀ ಒಂದು ಸಿಟಿಯ ಕತೆ ಅಲ್ಲ.
ಹೌದು ಹೌದು, ಆ ದ್ವಂದ್ವ ಅರ್ಥ ಇದೆಯಲ್ಲ, ಅದು ಬಹಳ ಮುಖ್ಯ ಅನ್ಸ್ತು ನನ್ಗೆ. ಅಂದ್ರೆ ಭೌಗೋಳಿಕ ಯೆರೂಸಲೇಮ್ ಆಮೇಲೆ ಈ ಆಧ್ಯಾತ್ಮಿಕ ಯೆರೂಸಲೇಮ್ ಅಥವಾ ಚಿಯೋನ್ ಇವೆರಡರ ಶಾಂತಿಗೂ ಪ್ರಾರ್ಥಿಸಿ ಅಂತ ಈ ಮೂಲ ಹೇಳ್ತಿದೆ, ಸರಿತಾನೆ?
ಕರೆಕ್ಟ್.
ಹಾಗಾದ್ರೆ ಈ ಪ್ರಾರ್ಥನೆಗೂ ನಮ್ಮ ನಂಬಿಕೆ, ನಮ್ಮ ಕೆಲ್ಸಗಳು ಇವುಗಳಿಗೂ ಏನಾದ್ರೂ ಲಿಂಕ್ ಇದೆಯಾ?
ಖಂಡಿತವಾಗಿಯೂ ಇದೆ. ಈ ಮೂಲದಲ್ಲಿ ಅದೇ ಒಂದು ಮುಖ್ಯವಾದ ಪಾಯಿಂಟ್. ಯಾರು ಕರ್ತನ ಕಾರಣಕ್ಕಾಗಿ, ಅಂದ್ರೆ ಈ ಆಧ್ಯಾತ್ಮಿಕ ಯೆರೂಸಲೇಮ್ನ ಒಳಿತಿಗಾಗಿ ಆಶೀರ್ವಾದ ಕೇಳ್ತಾರೋ ಅವರು ಆ ಕಾರಣಕ್ಕೆ ಸೇವೆ ಮಾಡೋಕ್ಕೂ ಮನ್ಸು ಮಾಡ್ತಾರೆ ಮತ್ತು ಅದಕ್ಕೆ ತಕ್ಕ ಹಾಗೆ ಅವರಿಗೆ ಆಶೀರ್ವಾದ ಸಿಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಇಲ್ಲಿ ಪ್ರಾರ್ಥನೆ ಮತ್ತೆ ನಮ್ಮ ನಡವಳಿಕೆ, ನಮ್ಮ ಆಧ್ಯಾತ್ಮಿಕ ಸ್ಥಿತಿ ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ.
ಓ, ಅಂದ್ರೆ ಪ್ರಾರ್ಥನೆ ಅನ್ನೋದು ಬರೀ ಕೇಳ್ಕೊಳ್ಳೋದಲ್ಲ, ಅದೊಂದು ಕಮಿಟ್ಮೆಂಟ್ ತರಹನಾ? ಹಾಗಿದ್ರೆ ಈ ಕಾರಣದ ಬಗ್ಗೆ, ಈ ಚಿಯೋನಿನ ಬಗ್ಗೆ, ಅಷ್ಟೇನೂ ತಲೆ ಕೆಡಿಸ್ಕೊಳ್ಳೋದವರ ಬಗ್ಗೆ ಏನ್ ಹೇಳುತ್ತೆ ಈ ಮೂಲ? ಏನಾದ್ರೂ ಇದೆಯಾ?
ಇದೆ. ಅಲ್ಲೊಂದು ಸ್ವಲ್ಪ ಗಂಭೀರವಾದ ಎಚ್ಚರಿಕೆ ಇದೆ. ಯಾರು ಈ ಆಧ್ಯಾತ್ಮಿಕ ಕಾರಣದ ಬಗ್ಗೆ ಉದಾಸೀನರಾಗಿರ್ತಾರೋ ಅವರು, ಹೇಗೇಳೋದು, ಜಾರುವ ಸ್ಥಳದಲ್ಲಿ ನಿಂತಿದ್ದಾರೆ ಅಂತ ವರ್ಣಿಸುತ್ತೆ. ಅಂದ್ರೆ ಅವರು ಬೀಳುವ ದೊಡ್ಡ ಅಪಾಯದಲ್ಲಿದ್ದಾರೆ ಅಂತ.
ಹೌದಾ?
ಹೌದು. ಯಾಕೆಂದ್ರೆ ಈ ಮೂಲದ ಪ್ರಕಾರ ಆ ಆಧ್ಯಾತ್ಮಿಕ ಗುರಿಯಿಂದ ದೂರ ಆದ್ರೆ ವ್ಯಕ್ತಿ ದುರ್ಬಲರಾಗ್ತಾನೆ, ದಾರಿ ತಪ್ಪೋ ಸಾಧ್ಯತೆ ಇರುತ್ತೆ.
ಹ್ಮ್ ಇದು ನಿಜವಾಗ್ಲೂ ಸೀರಿಯಸ್ ವಾರ್ನಿಂಗ್ ತರಾನೇ ಇದೆ. ಸರಿ, ಇನ್ನೊಂದ್ ಕಡೆ ಪ್ರಾರ್ಥನೆ ಮಾಡೋದ್ರಿಂದ ಪಾಸಿಟಿವ್ ಎಫೆಕ್ಟ್ಸ್, ಅದ್ರ ಬಗ್ಗೆನೂ ಖಂಡಿತ ಹೇಳಿರ್ಬೇಕಲ್ವಾ?
ಹೌದು, ಖಂಡಿತ ಹೇಳಿದೆ. ಮುಖ್ಯವಾಗಿ ಎರಡು ಲಾಭಗಳನ್ನ ಇದು ಹೈಲೈಟ್ ಮಾಡುತ್ತೆ. ಒಂದು, ಪ್ರಾರ್ಥನೆ ನಮ್ಮನ್ನ ವಿನಮ್ರರನ್ನಾಗಿ ಮಾಡುತ್ತೆ, ಅಂದ್ರೆ ಹಂಬಲ್ ಆಗಿಡುತ್ತೆ. ನಮ್ಮ ಅಗತ್ಯಗಳು, ನಾವು ದೇವರ ಮೇಲೆ ಎಷ್ಟು ಅವಲಂಬಿತರಾಗಿದ್ದೀವಿ ಅನ್ನೋದು ನೆನಪಾಗುತ್ತಲ್ಲ, ಅದರಿಂದ ವಿನಯ ಬರುತ್ತೆ.
ಸರಿ.
ಎರಡನೇದಾಗಿ ಇದು ನಮ್ಮ ನಂಬಿಕೆಯನ್ನ ಸ್ಟ್ರಾಂಗ್ ಮಾಡುತ್ತೆ. ದೇವರ ಶಕ್ತಿ, ಆತ ನಮ್ಮ ಪ್ರಾರ್ಥನೆ ಕೇಳಿ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ, ಇದೆಲ್ಲ ನಮಗೆ ಧೈರ್ಯ, ಶಕ್ತಿ ಕೊಡುತ್ತೆ.
ವಿನಯ, ಶಕ್ತಿ ಇವು ಸರಿ. ಇದರ ಜೊತೆಗೆ ಪ್ರಾರ್ಥನೆ ಒಂದು ರೀತಿ ಪ್ರೊಟೆಕ್ಷನ್ ತರ, ಒಂದು ರಕ್ಷಾ ಕವಚ ಇದ್ದ ಹಾಗೆ ಅಂತನೂ ಈ ಮೂಲದಲ್ಲಿ ಹೇಳಿದಾಗೆ ಕೇಳಿದೆ. ಅದು ಹೇಗೆ?
ಹೌದು, ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಈ ಮೂಲದ ಪ್ರಕಾರ ನಾವು ಮಾಡೋ ಪ್ರಾರ್ಥನೆಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ದೈವಿಕ ಶಕ್ತಿ ಇದೆಯಲ್ಲ, ಅದು ನಮ್ಮ ಹೃದಯಗಳಿಗೆ ಒಂದು ಬುರ್ಜು ತರಹ, ಅಂದ್ರೆ ಒಂದು ಸ್ಟ್ರಾಂಗ್ ಕೋಟೆ ಇದ್ದ ಹಾಗೆ ಕೆಲಸ ಮಾಡುತ್ತೆ.
ಕೋಟೆ ಅಂದ್ರೆ ಯಾವುದ್ರ ವಿರುದ್ಧ ರಕ್ಷಣೆ ಇದು? ಯಾತ್ರಿಂದ ಕಾಪಾಡುತ್ತೆ?
ಈ ವ್ಯಾಖ್ಯಾನದ ಪ್ರಕಾರ ನೋಡಿ, ನಾವು ದೇವರಿಗೆ, ಆತನ ವಾಕ್ಯಕ್ಕೆ ನಿಷ್ಠರಾಗಿದ್ದಾಗ ವಿರೋಧಗಳು ಬರೋದು ಸಹಜ. ಈ ಮೂಲದಲ್ಲಿ ಅದನ್ನ ಸೈತಾನನಿಂದ ಕುರುಡಾದ ಅನೇಕ ಶತ್ರುಗಳು ಅಂತ ಹೇಳಿದ್ದಾರೆ. ಇಂತಹ ಆಧ್ಯಾತ್ಮಿಕ ವಿರೋಧಗಳು ಬಂದಾಗ ನಮ್ಮ ನಂಬಿಕೆ, ನಮ್ಮ ಹೃದಯ ಗಟ್ಟಿಯಾಗಿರೋದಕ್ಕೆ, ಅದನ್ನು ಕಾಪಾಡಿಕೊಳ್ಳೋಕೆ ಪ್ರಾರ್ಥನೆ ಒಂದು ಮುಖ್ಯವಾದ ಸಾಧನ, ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಇದ್ದ ಹಾಗೆ.
ಓಕೆ ಓಕೆ ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ಒಟ್ಟಾರೆಯಾಗಿ ಈ ಅಧ್ಯಯನದ ಸಾರಾಂಶ ಏನು ಅಂತ ಹೇಳ್ಬೋದು. ಈ ಆಯ್ದ ಭಾಗ ಯೆರೂಸಲೇಮ್ ಅಂದ್ರೆ ಅದರ ಭೌಗೋಳಿಕ ರೂಪ ಮತ್ತು ಮುಖ್ಯವಾಗಿ ಅದರ ಆಧ್ಯಾತ್ಮಿಕ ರೂಪ.
ಅಂದ್ರೆ ಚಿಯಾನ್, ಅದಕ್ಕಾಗಿ ಪ್ರಾರ್ಥಿಸ್ಬೇಕು ಅಂತ ಸ್ಟ್ರಾಂಗ್ ಆಗಿ ಹೇಳುತ್ತೆ. ಆಮೇಲೆ ಈ ಪ್ರಾರ್ಥನೆ ಬರೀ ಒಂದು ಫಾರ್ಮ್ಯಾಲಿಟಿ ಅಲ್ಲ, ಇದು ನಮ್ಮ ಸ್ಪಿರಿಚುವಲ್ ಹೆಲ್ತ್ ಜೊತೆ ಡೈರೆಕ್ಟ್ ಆಗಿ ಲಿಂಕ್ ಆಗಿದೆ. ನಾವು ಆಶೀರ್ವಾದ ಪಡಿತೀವಾ, ಸ್ಟ್ರಾಂಗ್ ಆಗ್ತೀವಾ ಅಥವಾ ಉದಾಸೀನರಾಗಿ ವೀಕ್ ಆಗ್ತೀವಾ ಅನ್ನೋದ್ರ ಜೊತೆ ಸಂಬಂಧ ಹೊಂದಿದೆ.
ಹೌದು, ನೀವು ಹೇಳಿದ್ದು ತುಂಬಾ ಸರಿ. ಮತ್ತು ಕೊನೆಯದಾಗಿ ಇನ್ನೊಂದು ಮುಖ್ಯ ಅಂಶ ಅಂದ್ರೆ, ಈ ಪ್ರಾರ್ಥನೆಯನ್ನ ಬರೀ ಒಂದು ರಿಕ್ವೆಸ್ಟ್ ಆಗಿ ನೋಡದೆ, ನಾವು ನಂಬಿಕೆಯಿಂದ ಬದುಕುವಾಗ ಬರುವ ವಿರೋಧ ಇದೆಯಲ್ಲ, ಅದರ ವಿರುದ್ಧ ಒಂದು ಆಕ್ಟಿವ್ ಆದ ಸ್ಪಿರಿಚುವಲ್ ಡಿಫೆನ್ಸ್ ಸ್ಟ್ರಾಟಜಿ, ಒಂದು ಬುರುಜು ಅಂತಾನೂ ಈ ಮೂಲ ನೋಡುತ್ತೆ. ಇದು ಪ್ರಾರ್ಥನೆಯ ಆಕ್ಟಿವ್ ಸೈಡ್ ತೋರಿಸುತ್ತೆ. ಇದೆಲ್ಲವನ್ನು ಕೇಳಿದ ಮೇಲೆ ಒಂದು ಪ್ರಶ್ನೆ ಸಹಜವಾಗಿ ಬರುತ್ತೆ. ಈ ಮೂಲದಲ್ಲಿ ಹೇಳಿರೋ ವಿರೋಧ ಆಗ್ಲಿ ಅಥವಾ ಸೈತಾನನಿಂದ ಕುರುಡಾದ ಶತ್ರುಗಳು ಅನ್ನೋ ಐಡಿಯಾಗಳನ್ನಾಗ್ಲಿ ಇವತ್ತಿನ ಕಾಲದಲ್ಲಿ ನಮ್ಮ ಕಾಂಟೆಕ್ಸ್ಟ್ನಲ್ಲಿ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಇವತ್ತಿನ ಜಗತ್ತಿನಲ್ಲಿ ಅವುಗಳ ಸ್ವರೂಪ ಹೇಗಿರ್ಬೋದು? ಹ್ಮ್. ಇದು ನಿಜವಾಗ್ಲೂ ನಾವು ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.